ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು Kavya Gowda. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ನಿಮಗೊಂದು ಮೊಟ್ಟೆ ತೋರಿಸ್ತಿದ್ದೀನಿ. ಆ ಮೊಟ್ಟೆನ ಆಲ್ಮೋಸ್ಟ್ ಯಾರೂ ನೋಡಿರಲ್ಲ. ಅದು ಯಾವ ಬರ್ಡ್ ಅಂತ ಗೆಸ್ ಮಾಡಿ ಮೊಟ್ಟೆನ. ಬನ್ನಿ ತೋರಿಸ್ತೀನಿ. ಆ್ಯಂಡ್ ಯಾರೆಲ್ಲ ನೋಡಿದ್ದೀರಾ ಇದನ್ನು ನಾನು ತೋರ್ಸೋಕ್ಕೂ ಮುಂಚೆ ಅದನ್ನು ಕಮೆಂಟ್ ಮಾಡಿ.
ಫೈನಲಿ ನಾನು ಹೇಳಿದಂಥ ಮೊಟ್ಟೆ ಇದೇನೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಈ ಮೊಟ್ಟೆ. ಈ ಮೊಟ್ಟೆ ಒಂದು ಆಸ್ಟ್ರಿಚ್ ಕೋಳಿಯ ಮೊಟ್ಟೆ ಆಗಿರುತ್ತೆ. ಈ ಮೊಟ್ಟೆ ವೆಯ್ಟ್ ಬಂದುಬಿಟ್ಟು ಒಂದು ಒಂದೂವರೆಯಿಂದ ಎರಡು ಕೆ ಜಿ ಇರುತ್ತೆ. ಯಾರೆಲ್ಲ ಈ ಮೊಟ್ಟೆ ನೋಡಿದ್ದೀರಾ ಕಮೆಂಟ್ ಮಾಡಿ, ಈ ಮೊಟ್ಟೆ ನಾನು ನೋಡಿದ್ದೀನಿ ಅಂತ ಹೇಳ್ಬಿಟ್ಟು. ಇದು ಕೋಳಿ, ಆಸ್ಟ್ರಿಚ್ ಕೋಳಿ ಚಿಕ್ಕ ಕೋಳಿ ಇದ್ದಾಗ ಹೇಗಿರುತ್ತೆ ಅಂತ ಹೇಳಿಬಿಟ್ಟು, ಅದು ಚಿಕ್ಕ ಮರಿ ಇದ್ದಾಗ ಈ ರೀತಿ ಇರುತ್ತೆ. ಈ ಮರಿಗೆ ಏನು ಒನ್ ವೀಕಿಂದ ಟೂ ವೀಕ್ವರೆಗೂ ಇರ್ಬೋದು ಅಷ್ಟೇ ಅನಿಸುತ್ತೆ, ಸರಿಯಾಗಿ ನನಗೂ ಗೊತ್ತಿಲ್ಲ. ಆಸ್ಟ್ರಿಕ್ ಬರ್ಡ್ನ ಯಾರೆಲ್ಲ ನೋಡಬೇಕು ಅಂತ ಅಂದ್ಕೊಂಡಿದ್ದೀರಾ ನನಗೆ ಕಮೆಂಟ್ ಮಾಡಿ. ಆಸ್ಟ್ರಿಕ್ ದೊಡ್ಡ ಬರ್ಡ್ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋದಲ್ಲಿ ತೋರಿಸ್ತೀನಂತೆ.
ಸೊ ನೋಡಿದ್ರಿ ಅಲ್ವಾ ಈ ಕೋಳಿ ಮತ್ತು ಈ ಕೋಳಿ ಮೊಟ್ಟೆನ. ಇದು ಕೋಳಿ ಮರಿ, ಕೋಳಿಯಿಂದ ತುಂಬ ದೊಡ್ಡ ಇರುತ್ತೆ. ಆಸ್ಟ್ರಿಕ್ ಬರ್ಡ್ ಅಂದರೆ ಗೊತ್ತೇ ಇರುತ್ತೆ ನಿಮಗೆಲ್ಲ ಹೇಗಿರುತ್ತೆ ಅಂತ. ಸೊ ಅದನ್ನು ನೆಕ್ಸ್ಟು ವಿಡಿಯೋ ಮಾಡ್ತೀನಂತೆ. ಸೊ ನಾನು ಈ ಮೊಟ್ಟೆ ಮತ್ತು ಕೋಳಿ ತೋರ್ಸೋಕ್ಕೂ ಮುಂಚೆ ಯಾರೆಲ್ಲ ಈ ಕೋಳಿ ಮೊಟ್ಟೆ ನೋಡಿದ್ದೀರಾ ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Bye bye.